ಇದು ಮೇಲ್ಮುಖವಾಗಿ ಬರುವಂತಹ ಬಾಳೆ. ಎಲ್ಲ ಬಾಳೆ ಬಗ್ಗಿರುತ್ತೆ ಕಾಯಿ ಬಂದ ಮೇಲೆ, ಇದು ಮೇಲ್ಮುಖವಾಗಿ ಬರುತ್ತೆ.
ಓಹೋ, ಹೌದು.
ಹೂವು ಕೂಡ ಮೇಲ್ಮುಖವಾಗಿ, ಕಾಯಿ ಕೂಡ ಮೇಲ್ಮುಖವಾಗಿ ಬರುತ್ತೆ. ಚಿಕ್ಕ ಚಿಕ್ಕ ಕಾಯಿ.
ಇದೇನು ಸರ್ ವಿಶೇಷ? ಹ್ಞೂ ಹ್ಞೂ.
ಈ ತರ ಮರದಲ್ಲೇ, ಮರದ ಪೊಟ್ರಗಳು ಎಲ್ಲಿ ಜಾಗ ಇರುತ್ತಲ್ಲ ಅಲ್ಲೇ ಅದನ್ನ ಬೇರಾಗಿ ಅಲ್ಲೇ ಬೆಳೆಯುತ್ತೆ ಇದು.
ಓ ಹೋ ಹೋ ಹೋ. ಹಾಂ ಹಾಂ ಹಾಂ
ಇದರಲ್ಲೂ ಕೂಡ ಪತ್ರೊಡೆ ಎಲ್ಲ ಮಾಡ್ತಾರೆ, ತಿಂತಾರೆ. ಇದ್ರ ಹೆಸರು ಆಡು ಸೋಗೆ ಅಂತ ಹೇಳಿ, ಆಡು ಮುಟ್ಟದ ಸೊಪ್ಪು ಅಂತ ಹೇಳ್ತಾರೆ ಇದನ್ನ.
ಹಾಂ. ಇದು
ನಾವು ಬೇಲಿಗಳಲ್ಲಿ ಇದನ್ನ ಬೆಳೆಸ್ಕೊಬೋದು.
ಓಹೋ ಹೋ ಹೋ. ಹ್ಞೂ ಹ್ಞೂ
ಬೇಲಿಗೆ ನಾವು ಫೆನ್ಸಿಂಗ್ ಜೊತೆಗೆ ಈ ತರ ಗಿಡಗಳನ್ನ ಬೆಳೆಸೋದ್ರಿಂದ ತುಂಬಾ ಅನುಕೂಲ ಆಗಿದೆ. ಮಡಿಗಳು ನೋಡ್ತಾ ಇದ್ರಲ್ಲ ನೀವು, natural ಆಗಿ ಗಿಡದಲ್ಲೇ ಬರ್ತಕ್ಕಂತಹ ಮಣಿ.
ಇದೆ ನಮಗೆ.
ಹಾ ಹೌದು, ಅದೇನೆ <laughs> ವೈಜಯಂತಿ ಮಣಿ ಅಂತ ಹೇಳಿ.
ಹ್ಞೂ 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 ಹ್ಞೂ. ಹಾಂ ಸರ್.
ಇಲ್ಲಿ ನೋಡಿ, ಇದು ಜಸ್ಟ್ ನೀವು ಬೀಜದಿಂದ ಹಾಕಿರೋ ಹಲಸಿನ ಮರ ಇದು, ಕಸಿ ಮಾಡಿರೋದಲ್ಲ, ಗ್ರಾಫ್ಟೆಡ್ ಅಲ್ಲ ಇದು, ಬೀಜದ ಗಿಡ ಇದು.
ಈ ಥರ. ಓ ಹೋ ಹೋ, ಬೀಜದ ಗಿಡ. ಏನು ಸರ್ ಕಾಯಿಗಳು ಅಬ್ಬಬ್ಬ.
ಅಯ್ಯಪ್ಪ, ಸಿಕ್ಕಾಪಟ್ಟೆ ಬಿಟ್ಟಿದೆ, ಆಲ್ರೆಡಿ ಅರ್ಧ ತೆಗೆದ್ಬಿಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ.
ಕೆಲವರು ಅದೇ ಉದುರೋಗಿ ಕೆಲವೊಂದು ರಕ್ತಮಿತ್ರ ಸೊಪ್ಪು ಅಂತ ಕರೀತಾರೆ.
ಇದು
ನಮ್ಮ ಇಂದ್ರಪ್ರಸಾದ್ ಚಂದ್ರಶೇಖರ್ ಅವ್ರ ಮನೆಗೆ ಹೋದಾಗ ನಾವು ಇದನ್ನ ಪರಿಚಯ ಆಗಿದ್ದು ನಮಗೂ. ನಮ್ಮಲ್ಲೇ ಬೆಳೀತಾ ಇತ್ತು, ನಮ್ಗೆ ಗೊತ್ತಿರಲಿಲ್ಲ ಯೂಸ್ ಮಾಡೋದು ಹೆಂಗೆ ಅಂತ. ಇದು ಗಾಣಿಕೆ ಸೊಪ್ಪು ಅಂತ ಹೇಳ್ತೀವಿ, ಗಾಣಿಕೆ ಹಣ್ಣು ಅಂತ.
ಹ್ಞೂ ಹ್ಞೂ.
ಇಲ್ಲಿ ನೋಡಿ, ಈ ಥರ ಸಿಗುತ್ತೆ ನಮ್ಗೆ. ಇದರಲ್ಲಿ ಕಪ್ಪು ಕೆಂಪು ಎರಡು ಬಣ್ಣಗಳು ಬರುತ್ತೆ ಇದರಲ್ಲಿ.
ಓಹೋ ಹೋ ಹೋ ಹೋ.
ತುಂಬಾ ರುಚಿಯಾಗಿರುತ್ತೆ. ನಾನು ತಿನ್
ನಮ್ಮ ಕಡೆ ಕಾಗೆ ಹಣ್ಣು ಅಂತಾರೆ ಸರ್.
ಹೌದು, ತಿಂದೆ ತಿನ್ಬೋದು ಇದನ್ನ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇದನ್ನ ನಾವು ಸೊಪ್ಪಿನ ಸಾರಿಗೆ ಬಳಸ್ಬೋದು, ಅಥವಾ ಇದನ್ನೇ ಪಲ್ಯ ಮಾಡಿ ತಿನ್ಬೋದು ಸಪ್ರೇಟಾಗಿ ಇದನ್ನೇ.
ಇದನ್ನ ಓಹೋ ಹೋ ಹೋ. ಯಾವ ಥರ ಎಳೆ ಪ ಎಲೆಗಳು ಬಳಸ್ಬೇಕು ಏನು ಯಾವ ಎಲ್ಲ ಬಳಸ್ಬೋದಾ?
ಹೌದು, ಎಲೆ ಇದು ಈ ಥರ ಈ ಥರ ಕುಡಿ ಕುಡಿ ಮೇಲ್ಗಡೆ ಕುಡಿ ಕುಡಿಗಳನ್ನ ಮುರ್ಕೊಂಡು ಸೊಪ್ಪಲ್ಲಿ ಪಲ್ಯ ಆಗಿ ಬಳಸ್ಬೋದು.
ಹಾಂ, ಮೇಲ್ಗಡೆ ಕುಡಿ ಕುಡಿ. ಹ್ಞೂ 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 ಹ್ಞೂ.
ಹಾರ್ಟ್ಗೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ ಗಾಣಕೆ ಸೊಪ್ಪು ಅಂತ.
ಸರ್, ನಮ್ಮ ಕಡೆ ತುಂಬ ಬೆಳೀತದೆ ಇದು.
ಹೌದು ಹೌದು.
ಹುಡುಗರು ತಿಂತಾರೆ ಅಷ್ಟೇ ಆ ಕಾಯಿಗಳನ್ನ.
ಹ್ಞೂ,
ಅದನ್ನು ಬಿಟ್ಟರೆ ಮತ್ತೆ ಇದು ಪಲ್ಯ ಗಿಲ್ಯ ಏನು ಮಾಡಲ್ಲ.
ಇಲ್ಲ, ಮಾಡ್ಬೋದು ಮಾಡ್ಬೋದು.
ಇದರಿಂದ ಯಾವ ಥರ ಉಪಯೋಗ ಸರ್?
ಏ ತುಂಬ ಆರೋಗ್ಯಕ್ಕೆ ಒಳ್ಳೇದು ಗಾಣಕೆ ಸೊಪ್ಪು, ತುಂಬ ಒಳ್ಳೇದು.
ಹ್ಞೂ ಹ್ಞೂ
ನನಗೆ ಕರೆಕ್ಟ್ ಎಕ್ಸಾಕ್ಟ್ ಮೆಡಿಕಲ್ ರೀಸನ್ಸ್ ಎಲ್ಲ ಗೊತ್ತಿಲ್ಲ, ತಿನ್ಬೇಕು, ಒಳ್ಳೇದು. ಇದು ಮ ಮರಕೆಸು ಅಂತ ಹೇಳ್ಬಿಟ್ಟು ನಮ್ಮ ಅಡಿಕೆ ಪತ್ರಿಕೆ ಎ ಟಿ ವಿ ಗ್ರೂಪ್ ಅಂತ ಇದೆ, ಅಲ್ಲಿ ನಾನು ನೋಡಿ ತಗೊಂಡು ತರಿಸಿದ್ದೀನಿ. ನಮ್ಮ ಕಡೆ ಬೆಳೆಯಲ್ಲ ಸ್ವಾಭಾವಿಕವಾಗಿದ್ದು, ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ಮಂಗಳೂರಲ್ಲೆಲ್ಲ ಬೆಳಿ ಬೆಳೆಯುತ್ತಂತಿದು.
ಹ್ಞೂ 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 ಹ್ಞೂ.
ಅಂದರೆ ಮರದಲ್ಲೇ ಬೆಳೆಯುತ್ತೆ ಇದು.
ಅಂದರೆ ಮರದಲ್ಲೇ ಬೆಳೆಯುತ್ತೆ, ನೆಲದ ಮೇಲೆ ಬೆಳೆಯಲ್ಲ.
ಹೌದೌದು, ಮರದಲ್ಲೇ ಬೆಳೆಯುತ್ತೆ. ನೆಲದ ಮೇಲೆ ಇತ್ತೀಚೆಗೆ ಪ್ರಯೋಗ ಮಾಡಿದ್ದಾರೆ, ಅದು ಬೆಳೆಯುತ್ತಂತೀಗ ಪಾಟಲ್ಲೆಲ್ಲ ಮಾಡಿ ಬೆಳೀತಾ ಇದ್ದಾರೆ.
ಹಾಂ. ಹ್ಞೂ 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 ಹ್ಞೂ.
ಈ ಥರ ಮರದಲ್ಲೇ, ಮರದ ಪೊಟ್ರಗಳು ಎಲ್ಲಿ ಜಾಗ ಇರುತ್ತಲ್ಲ ಅಲ್ಲೇ ಅದನ್ನ ಬೇರಾಗಿ ಅಲ್ಲೇ ಬೆಳೆಯುತ್ತೆ ಇದು.
ಓ ಹೋ ಹೋ ಹೋ. ಹಾಂ ಹಾಂ ಹಾಂ
ಇದರಲ್ಲೂ ಕೂಡ ಪತ್ರೊಡೆ ಎಲ್ಲ ಮಾಡ್ತಾರೆ, ತಿಂತಾರೆ.
ಹಾಂ. ಇದು ತಿನ್ನೋಕೆ ಯೂಸ್ ಮಾಡ್ತಾರೆ.
ಇದು ನಾರ್ಮಲ್ ಕೇಸು, ತಿನ್ನಕ್ಕೆ ಯೂಸ್ ಮಾಡ್ತಾರೆ ಇದನ್ನ.
ಹಾಂ ಹಾಂ ಹಾಂ
ನಮ್ಮಲ್ಲಿ ಒಂದು ಐದಾರು ಥರ ಕೆಸು ಇದೆ. ಇದು ಮರ ಕೆಸು, ಇದು ಮಾಮೂಲಿ ನಾವು ನಾರ್ಮಲ್ ಆಗಿ ಎಲ್ಲ ಕಡೆ ಬೆಳೀತಾ ಕಮರ್ಷಿಯಲ್ ಆಗಿ ಬೆಳೀತಾರಲ್ಲ ಆ ರೀತಿಯಾದಂತಹ ಕೆಸು.
ಹಾಂ ಹಾಂ ಹಾಂ.
ಇನ್ನೊಂದು ಸ್ವಲ್ಪ ಆ ಕಡೆ ಹೋಗೋಣ ಬನ್ನಿ, ಅಲ್ಲಿ ಕರಿ ಕೆಸು ತೋರಿಸ್ತೀನಿ ನಿಮಗೆ, ಕರಿ ಕೆಸ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇದು ಕಪ್ಪು ಕೆಸು, ಕರಿ ಕೆಸು ಅಂತ ಕರೀತಾರೆ ಇದನ್ನ.
ಹ್ಞೂ.
ಇದು ದಂಟೆಲ್ಲ ಕಪ್ಪಿರುತ್ತೆ, ಕರಿ ಕೆಸು ಅಂತ.
ಓ ಹೋ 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 ಹೋ. ಹ್ಞೂ ಹ್ಞೂ.
ಇದು ತುರ್ಕೆ ಬರಲ್ಲ, ಅವೆಲ್ಲ ತುರ್ಕೆ ಬರ್ತದೆ, ಇದು ತುರ್ಕೆ ಬರಲ್ಲ, ಹಾಗೆ ತಿನ್ಬೋದು ಇದನ್ನ, ತುಂಬಾ ಚೆನ್ನಾಗಿರುತ್ತೆ ಕರಿ ಕೆಸು ಅಂತ ಹೇಳಿ ಇದು.
ತುರ್ಕೆ ಬರಲ್ಲ. ಹಾಂ ಹಾಂ ಹಾಂ. ಓ ಹೋ ಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಅವೆಲ್ಲ ತುರ್ಕೆ ಬರ್ತವೆ.
ಅವೆಲ್ಲ ತುರ್ಕೆ ಬರ್ತವೆ.
ಹ್ಞೂ ಹ್ಞೂ ಇದು ಹ್ಞೂ ಈ ಕೆಸುವಿನಿಂದ ಏನೇನು ಉಪಯೋಗ ಇದೆ ಸರ್ ನಾವು?
ಮತ್ತೆ ಸ್ವಲ್ಪ ಇದಕ್ಕೆ ನೀರು ಜಾಸ್ತಿ ಇರಬೇಕು. ಕೆಳಗಡೆ ಗಡ್ಡೆ ಕೂಡ ಬಳಸ್ಬೋದು. ಈ ದಂಟು ಏನಿದೆಯಲ್ಲ, ಈ ದಂಟನ್ನು ಕೂಡ ಬಳಸ್ತಾರೆ, ಎಲೆ ಕೂಡ ಬಳಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಲೆ ಮೇಲೆ ಮಸಾಲೆ ಎಲ್ಲ ಹಾಕಿ ರೋಲ್ ಮಾಡಿ ಪತ್ರೊಡೆ ಅಂತ ಮಾಡ್ತಾರೆ.
ಹ್ಞೂ
ಈ ದಂಟಲ್ಲೂ ಕೂಡ ಪಲ್ಯ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಕೆಳಗಡೆ ಗಡ್ಡೆ ಏನು ಬರುತ್ತಲ್ಲ ಅದರಲ್ಲೂ ಕೂಡ ಸುಮಾರು ಥರ ಖಾದ್ಯಗಳು ಮಾಡ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ಕಡೆಗಿಂತ ಕೊಡಗಲ್ಲಿ, ದಕ್ಷಿಣ ಕನ್ನಡದಲ್ಲಿ, ಮಲೆನಾಡು ಕಡೆ ಹೆಚ್ಚು ಬಳಸ್ತಾರೆ ಇದನ್ನೆಲ್ಲನೂ. ಎಸ್ಪೆಷಲಿ ಆರೋಗ್ಯಕ್ಕೆ ಒಳ್ಳೆಯದು.
ಆರೋಗ್ಯಕ್ಕೆ ಒಳ್ಳೆಯದು. ಹ್ಞೂ
ಆಷಾಢ ಮಾಸದಲ್ಲಿ ಕೆಸು ತಿನ್ನಲೇಬೇಕು ಅಂತ ಹೇಳಿ ಒಂದು ಪ್ರತೀತಿ ಇದೆ ಅಲ್ಲೆಲ್ಲನೂ.
ಹ್ಞೂ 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 ಹ್ಞೂ
ಮಳೆ ಗದ್ದೆ ಟೈಮಲ್ಲಿ, ಗದ್ದೆ ಕೆಲಸ ಮಾಡೋ ಟೈಮಲ್ಲಿ ಕೆಸು ತಿಂದರೆ ತುಂಬ ಒಳ್ಳೇದು ಅಂತ ಹೇಳಿ ಒಂದು ನಂಬಿಕೆ ಕೂಡ ಇದೆ, ಅದೊಂದು ತಿಂತಾರೆ.
ಹ್ಞೂ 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 ಹ್ಞೂ
ಇದು ಮೇಲ್ಮುಖವಾಗಿ ಬರುವಂತಹ ಬಾಳೆ. ಎಲ್ಲ ಬಾಳೆ ಬಗ್ಗಿರುತ್ತೆ ಕಾಯಿ ಬಂದ ಮೇಲೆ, ಇದು ಮೇಲ್ಮುಖವಾಗಿ ಬರುತ್ತೆ.
ಓಹೋ, ಹೌದು.
ಹೂವು ಕೂಡ ಮೇಲ್ಮುಖವಾಗಿ, ಕಾಯಿ ಕೂಡ ಮೇಲ್ಮುಖವಾಗಿ ಬರುತ್ತೆ. ಚಿಕ್ಕ ಚಿಕ್ಕ ಕಾಯಿ, ಇಷ್ಟೇ ಕಾಯಿ ಇರುತ್ತೆ ಇದು, ಇಷ್ಟೇ ಸಣ್ಣ ಸಣ್ಣ ಕಾಯಿಗಳು.
ಇದೇನು ಸರ್ ವಿಶೇಷ? ಹಾಂ ಹಾಂ ಹಾಂ
ಇದನ್ನು ನಾವು ಪಲ್ಯ ಮಾಡ್ಕೊಂಡು ತಿನ್ಬೋದು ಹಸಿ ಇದ್ದಾಗ.
ಹಾಂ ಹಾಂ ಹಾಂ
ಹಣ್ಣಾದ್ಮೇಲೆ ಕೂಡ ಒಂದು ಸಣ್ಣ ಬೀಜ ಇರುತ್ತೆ ಒಳಗಡೆ, ಪಲ್ಪು ಕಡಿಮೆ ಇರುತ್ತೆ, ರುಚಿಯಾಗಿರುತ್ತೆ.
ಹ್ಞೂ
ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಎರಡು ಮಿಶ್ರಣವಾಗಿರುತ್ತೆ. ಹಣ್ಣು ತಿನ್ಬೋದು, ಕಾಯು ತಿನ್ಬೋದು, ಹೂವಲ್ಲಿ ಕೂಡ ಅಡುಗೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಹೂವಲ್ಲಿ ಕೂಡ ನಾವು ಇದನ್ನು ಬಳಸಿ ಅಡುಗೆ ಮಾಡ್ಬೋದು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಅಂತಂದರೆ, ವರ್ಷ ಪೂರ್ತಿ ಈ ಥರ ಬಾಳೆ ನಮಗೆ ಗುಂಪು ಗುಂಪಾಗಿ ಈ ಥರ ಬರೋದ್ರಿಂದ ಜೇನು ಹುಳುಗಳಿಗೆ ತುಂಬ ಒಳ್ಳೆಯ ಪೋಲನ್ಸು ಮಕರಂದ ಸಿಗುತ್ತೆ ನಮಗೆ.
ಹಾಂ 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 ಹ್ಞೂ ಹ್ಞೂ ಇದಕ್ಕೆ ಯಾವ ಬಾಳೆ ಅಂತಾರೆ ಸರ್ ವಿಶೇಷ?
ಮೇಲ್ಮುಖವಾಗಿ ಬರುವಂಥ ಬಾಳೆ ಅಂತಲೇ ಕರೀತಾರೆ ನಮ್ಮ ಕಡೆ ಇಲ್ಲಿ.
ಓಹೋ ಹೋ ಹೋ ಹೋ
ನಾವು ಇದನ್ನ ವಸಂತ ಕಜೆ ಅಂತ ಒಬ್ರಿದ್ದಾರೆ ಪುತ್ತೂರ್ ಹತ್ರ, ಅವ್ರ ಹತ್ರ ತಗೊಂಬಂದ್ ಗಿಡ ಇದು.
ಹಾಂ ಹಾಂ ಹಾಂ
ಅದಾದ ನಂತರ ಇನ್ನೊಂದೇನು ವಿಶೇಷ ಅಂತಂದ್ರೆ, ಈ ಎಲೆಗಳು ನೋಡಿ ಒಡೆಯೋದೇ ಇಲ್ಲ ಅಷ್ಟು ಸುಲಭವಾಗಿದ್ದು, ಎಷ್ಟು ಚೆನ್ನಾಗಿದೆ ಗಟ್ಟಿಯಾಗಿ, ಊಟಕ್ಕೆಲ್ಲ ಬಳಸೋಕ್ಕೆ ತುಂಬ ಚೆನ್ನಾಗಿದೆ ಎಲೆಗಳು, ಒಡೆದಿಲ್ಲ, ತುಂಬ ಕಡಿಮೆ ಒಡೆಯುವಂಥದ್ದು
ಓ, ಊಟ ಊಟಕ್ಕೆಲ್ಲ ಬಳಸೋಕೆ ಚೆನ್ನಾಗಿರ್ತದೆ. ಹಾಂ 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 ಹೌದು ಸರ್. ಮೇಲ್ಮುಖವಾಗಿ ಬೆಳೆಯುವಂಥ ಬಾಳೆ.
ಬಾಳೆ. ಮತ್ತೆ ಪುಟ್ ಪುಟ್ಟದಾಗಿ ಇಷ್ಟೇ ಇರುತ್ತೆ, ತುಂಬ ದೊಡ್ಡದಾಗಿ ಏನು ಬೆಳೆಯಲ್ಲ, ಎತ್ತರ ಆಗಲ್ಲ, ಸಣ್ಣದಾಗಿ ಇಷ್ಟೇ ಇರುತ್ತೆ.
ಹಾಂ ಹಾಂ ಎತ್ತರ ಆಗಲ್ಲ. ಹಾಂ ಹಾಂ ಕಾಯಿಗಳನ್ನು ತುಂಬ ಚಿಕ್ಕ ಇದ್ದಾವೆ.
ಕಾಯಿಗಳು ತುಂಬ ಚಿಕ್ಕ ಚಿಕ್ಕದು. ಇಲ್ಲೇ ನೋಡಿ, ಇಲ್ಲೆಲ್ಲ ಇದೆ, ಇವಾಗ ಹೂವಾಗ್ತಾ ಇದೆ ನೋಡಿ, ಇದು ನೋಡಿ ಚೆನ್ನಾಗಿದೆ ಇದು.
ಹಾಂ, ಹೌದು ಹೌದು, ಸೂಪರ್ ಸರ್.
ಇದು ನಾಟಿ ಪಪ್ಪಾಯ, ನಮ್ಮ ಚಾಮರಾಜನಗರ ಸಂತೆಮರಹಳ್ಳಿ ಶಿವಕುಮಾರ್ ಸ್ವಾಮಿಗಳ ಹತ್ರ ತಗೊಂಬಂದಿದ್ದು ನಾವು ಇದನ್ನ.
ಹ್ಞೂ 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 ಹ್ಞೂ
ಇದನ್ನ ಸಸಿ ಮಡಿ ಮಾಡಿ ಬೇರೆ ಕಡೆ ಬೆಳೆಸ್ಬೇಕು ಅನ್ಕೊಂಡ್ವಿ, ಆಗ್ಲಿಲ್ಲ, ಇಲ್ಲೇ ಬೆಳ್ಕೊಂಡ್ಬಿಟ್ಟಿದ್ದಾವೆ. ಉದ್ದಕ್ಕೆ ಎತ್ತರಕ್ಕೆ ಬೆಳೆದಿದೆ. ಈಗ ನಮ್ಮ ಮನೇಲಿ ಕೂಡ ಸುಮಾರು ಹಣ್ಣುಗಳು ತಿಂದ್ವಿ ನಾವೀಗ ಇದನ್ನ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಒಳ್ಳೆ ಕಾಯಿಗಳು ಬಿಡ್ತವೆ, ಹಣ್ಣುಗಳು ಬಿಡ್ತವೆ. ಇದರಲ್ಲಿ ಟೇಸ್ಟು ತುಂಬಾ ರುಚಿಯಾಗಿ, ಅದ್ಭುತವಾಗಿ, ಸ್ವೀಟಾಗಿ ತುಂಬಾ ಚೆನ್ನಾಗಿರುತ್ತೆ.
ಟೇಸ್ಟ್ ಯಾವ ಥರ ಸರ್? ಸ್ವೀಟಾಗಿರ್ತದೆ. ಹ್ಞೂ ಹ್ಞೂ ಈ ಥರ ಪಪಾಯ ತುಂಬ ಕಮ್ಮಿ ಆಗಿದೆ ಸರ್ ಈಗ.
ಇದ್ರಲ್ಲಿ ಈಗೆಲ್ಲ ಹೈಬ್ರಿಡ್ ಅಂತ ಬೇರೆ ಬೇರೆ ರೀತಿ ಬಂದಿರೋದ್ರಿಂದ ಚಿಕ್ಕ ಚಿಕ್ಕದಲ್ಲೇ ಬಿಡ್ತವೆ, ಇದು ಚಿಕ್ಕದಲ್ಲೇ ಬಿಡ್ತವೆ, ಈ ಥರ ಸುಮಾರು ವರ್ಷ ಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ
ಇದಾಗಲೇ ಎರಡು ಮೂರು ವರ್ಷದ್ದು ಮರ ಇದು, ಇನ್ನೂ ಸುಮಾರು ವರ್ಷ ಇರ್ತವೆ.
ಮರ. ಹ್ಞೂ
ಇದು ಅನಾಟೋ ಅಂತ ಕರೀತಾರೆ, ಕುಂಕುಮದ ಗಿಡ, ರಂಗುಮಾಲಿ ಅಂತ ಕರ ಕರೀತಾರೆ ಇದನ್ನ. ಸದ್ಯಕ್ಕೆ ಈಗ ಹೂವಾಗಿದೆ.
ಹ್ಞೂ ಹ್ಞೂ ಹ್ಞೂ
ನೀವು ಬನ್ನಿ, ಇಲ್ಲೊಂದು ಕಚ್ಚಾ ಚುಚ್ಚ ಜೇನು ಅಂತ ಏನಿದೆಯಲ್ಲ, ಆ ಜೇನು ಮಕರಂದ ಹೀರ್ತಾ ಇದೆ. ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ಈ ಕಡೆ ಈ ಕಡೆ ಅನೇಕ ಜೇನು ಹುಳಗಳು ಇಲ್ಲಿಗೆ ಬರ್ತವೆ ಇದಕ್ಕೆ.
ಹ್ಞೂ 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 ಹ್ಞೂ
ಹಾ, ಇದು ಹೂವಿಂದ ಇದ್ರೆ ಕಾಯಾದ ನಂತರ ಅಲ್ಲಿ ಮೇಲ್ಗಡೆ ನೋಡಿ ಅರಳು ಔಡ್ಲದ್ರ ಕಾಯಿ ಆಗುತ್ತೆ. ಅದ್ರ ಒಳಗಡೆ ಕೆಂಪು ಕೆಂಪು ಬೀಜಗಳಿರ್ತವೆ ನಮಗೆ.
ಹಾಂ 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 ಹ್ಞೂ ಹ್ಞೂ
ಇರಿ ತೋರಿಸ್ತೀನಿ. ಹಾ, ಇದು ಚೆನ್ನಾಗಿಲ್ಲ, ಹಳದಿ ಒಟ್ಟೋಗಿದೆ. ಇದು ಈ ಥರ ಈ ಒಳಗಡೆ ಸಣ್ಣ ಸಣ್ಣ ಬೀಜಗಳಿರ್ತವೆ.
ಹ್ಞೂ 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 ಅದು ಕುಂಕುಮ ಥರ ಕೆಲಸ ಮಾಡ್ತದೆ.
ಕುಂಕುಮ ಥರ ಕೆಲಸ ಮಾಡುತ್ತೆ. ಹಸಿ ಇದ್ದಾಗ ಲಿಪ್ಸ್ಟಿಕ್ ಥರ ಹಚ್ಕೋಬೋದು, ಅಷ್ಟು ಕುಂಕುಮ ಹಚ್ಕೊಬೋದು.
ಹೋ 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 ಓಹೋ, ಲಿಪ್ಸ್ಟಿಕ್ ಗಿಡ ಅಂತಾರಲ್ಲ ಇದಕ್ಕೇನಾ?
ಲಿಪ್ಸ್ಟಿಕ್ ಗಿಡ ಅಂತ ಕರೀತಾರೆ, ಅನಾಟೋ, ರಂಗುಮಾಲಿ ಅಂತ ಕೂಡ ಕರೀತಾರೆ ಇದನ್ನ.
ಹಾಂ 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 ಹಾಂ
ನೋಡಿ ಇದ್ರ ಹೂವಗಳು ಇದೆಲ್ಲಾನು ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿದೆ ಸರ್.
Okay sir, super.
ಬನ್ನಿ ಬನ್ನಿ. ಹಾಗೆ ನಮ್ಮಲ್ಲಿ ಎಷ್ಟೊಂದು ಯಥೇಚ್ಛವಾಗಿ ತುಳಸಿ ಬೆಳೆಸ್ಕೊಂಡಿದ್ದೀವಿ. ನಮ್ಮ ಮನೆಗೆ ಪೂಜೆಗೆ ಹೋಗುತ್ತೆ.
ಹ್ಞೂ ಹ್ಞೂ
ಮತ್ತು ಇದೊಂದು ಒಳ್ಳೆ ಇದು ಇದು ಕೂಡ ನಮಗೆ ಸಣ್ಣ ಜೇನುಹುಳುಗಳಿಗೆ ಆಹಾರ ಆಗಿ ಕೆಲಸ ಮಾಡುತ್ತೆ, ಎಸ್ಪೆಷಲಿ ಶುದ್ಧಿ ಮಾಡ್ತವೆ ಇದೆಲ್ಲನೂ.
ಜೇನುಹುಳುಗಳಿಗೆ ಆಹಾರ ಮತ್ತು ವಾತಾವರಣ ಶುದ್ಧಿ ಇರ್ತದೆ.
ಹಂಗೆ ಇಲ್ಲಿ ಬನ್ನಿ, ಇಲ್ಲಿ ಸುವರ್ಣಗಡ್ಡೆ, ಪೀನಟ್ ಬಟರ್ ಅಂತ ಹೇಳಿ ಒಂದು ಗಿಡ ಇದೆ.
ಹ್ಞೂ
ಬಳ್ಳಿ ಗೆಣಸು ಅಂತ ಹಬ್ಕೊಂಡ್ಬಿಟ್ಟಿದೆ. ಅಲ್ಲಿ ಕೆಂಪುದು ಒಂದು ಹಣ್ಣು ಕಾಣ್ತಾ ಇದೆ ನೋಡಿ, ಅದು ಪೀನಟ್ ಬಟರ್ ಅಂತ ಹೇಳಿ ಕಡಲೆಕಾಯಿ ಥರ ಟೇಸ್ಟ್ ಬರುತ್ತೆ.
ಹೌದು ಸರ್. ಹ್ಞೂ ಹ್ಞೂ ಹೌದು.
ಇದೆಲ್ಲ ಸುವರ್ಣಗಡ್ಡೆ. ಸುವರ್ಣಗಡ್ಡೆ ಒಳಗಡೆ ಒಳ್ಳೆ ಗಡ್ಡೆ ಆಗುತ್ತೆ. ಹೋದ್ ಸರಿ ನಾನು ಒಂದು ಗಡ್ಡೆ ಇಪ್ಪತ್ತು ಕೆ ಜಿ ಬಂದಿತ್ತು, ತೂಕ ಬಂದಿತ್ತು.
ಹ್ಞೂ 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 ಇಪ್ಪತ್ತು ಕೆ ಜಿ ಸರ್.
ಹಾಂ, ಎಲ್ಲ ಬರಲ್ಲ, ಯಾವುದೋ ಒಂದು ಬಂದಿತ್ತು ಆ ಥರ.
ಹ್ಞೂ ಹ್ಞೂ
ಸುವರ್ಣಗಡ್ಡೆ ಅಂತೇಳಿ ತುಂಬ ಒಳ್ಳೆಯ ಗಿಡ ಇದು ಕೂಡ. ಕೆಳಗಡೆ ಗಡ್ಡೆ
ಇದು ಎಷ್ಟು ದಿನ ಬೇಕಾದರೂ ಬಿಡ್ಬೋದು ಭೂಮಿಲಿ ಗಡ್ಡೆನ.
ಗಡ್ಡೆ ಬೇಕಾದ್ರೆ ಬಿಡ್ಬೋದು, ನಮ್ಗೆ ಬೇಕಾದಾಗ ಹಾಕೊಬೋದು, ಏನು ತೊಂದರೆ ಇಲ್ಲ, ಅಗಿಬೋದು, ಇರ್ತವೆ.
ಹ್ಞೂ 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 ಪೀನಟ್ ಬಟ್ರ್ ತುಂಬ ಚೆನ್ನಾಗಿ ಬಂದಿದೆ ಸರ್ ಗಿಡ.
ಹಾಂ, ಬಂದಿದೆ, ಬಟ್ ಬೇರೆ ಬೇರೆ ಬಳ್ಳಿಗಳು ಹಬ್ಕೊಂಡು ಸ್ವಲ್ಪ ಇದಾಗಿದೆ ಅದು, ಬಟ್ ಫೈನ್ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಬನ್ನಿ. ಇದ್ರ ಹೆಸರು ಆಡು ಸೋಗೆ ಅಂತ ಹೇಳಿ, ಆಡು ಮುಟ್ಟದ ಸೊಪ್ಪು ಅಂತ ಹೇಳ್ತಾರೆ ಇದನ್ನ. ನಾವು ಬೇಲಿಗಳಲ್ಲಿ ಇದನ್ನ ಬೆಳೆಸ್ಕೊಬೋದು.
ಓಹೋ ಹೋ ಹೋ. ಹ್ಞೂ ಹ್ಞೂ
ಬೇಲಿಗೆ ನಾವು ಫೆನ್ಸಿಂಗ್ ಜೊತೆಗೆ ಈ ತರ ಗಿಡಗಳನ್ನ ಬೆಳೆಸೋದ್ರಿಂದ ತುಂಬಾ ಅನುಕೂಲ ಇದೆ ನಮಗೆ.
ಹ್ಞೂ
ಇದು ಕೂಡ ನಾವು ಕಷಾಯಗಳಲ್ಲಿ ಕೀಟನಾಶಕ ಕೂಡ ಕೆಲಸ ಮಾಡುತ್ತೆ. ಇದು ಚರ್ಮ ರೋಗಕ್ಕೆ ತುಂಬಾ ಒಳ್ಳೇದು.
ಓಹೋ.
ನಾವು ಸ್ನಾನ ಮಾಡ್ಬೇಕಾದ್ರೆ ಒಂದು ನಾಲ್ಕೈದು ಈ ತರ ಎಲೆಗಳನ್ನ ಬಕೆಟಲ್ಲಿ ಹಾಕಿ ಸ್ನಾನ ಮಾಡ್ಬಿಟ್ರೆ ಬಿಸಿ ನೀರ್ ಜೊತೆ ನಮಗೆ ಚರ್ಮ ರೋಗ ಬರಲ್ಲ ಅಂತ ಹೇಳ್ತಾರೆ, ಸಮಸ್ಯೆ ಬರಲ್ಲ ಅಂತ.
ಹ್ಞೂ ಹ್ಞೂ ಚರ್ಮ ಸಮಸ್ಯೆಗಳಿರಲ್ಲ.
ಇದ್ರಲ್ಲೂ ಕೂಡ ಹೂವಾಗತ್ತೆ, ಹೂವಾಗಿ ಇದು ಕೂಡ ಜೇನುಗಳಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೆ ಅನುಕೂಲ ಆಗುತ್ತೆ ಇದರಿಂದ ಕೂಡ.
ಹ್ಞೂ ಹ್ಞೂ ಆಡು ಸೋಗೆ, ಆಡು ಮುಟ್ಟದ ಸೊಪ್ಪು.
ಆಡ್ಸೋಗೆ ಇದು ಆಡ್ ತಿನ್ನಲ್ಲ, ಆಡು ಮುಟ್ಟದ ಸೊಪ್ಪು, ಆಡು ಮುಟ್ಟದ ಸೊಪ್ಪು ಅಂತ.
ಹಾಂ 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 ಸೂಪರ್.
ಹಂಗೆ ಇಲ್ಲಿ ನೋಡಿ, ಇದು ವೈಜಯಂತಿ ಮಣಿ ಅಂದ್ಬಿಟ್ಟು ಈ ಮಣಿಗಳು ನೋಡ್ತಾ ಇದೀರಲ್ಲ ನೀವು, natural ಆಗಿ ಗಿಡದಲ್ಲೇ ಬರ್ತಕ್ಕಂತಹ ಮಣಿ.
ಹ್ಞೂ ಹ್ಞೂ ಹ್ಞೂ
ಹಾ ಹೌದು, ಅದೇನೆ <laughs> ವೈಜಯಂತಿ ಮಣಿ ಅಂತ ಹೇಳಿ.
ಹ್ಞೂ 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 ಹಾಂ ಸರ್,
ಇಲ್ಲಿ ನೋಡಿ, ಇದನ್ನ ಜಸ್ಟ್ ನೀವು ಈ ತರ ಸ್ವಲ್ಪ ತೆಗೆದ್ಬಿಟ್ರೆ natural ಆಗಿ ಹೋಲಿರುತ್ತೆ.
ಹೋಲಾಗ್ತದೆ.
ಇದಕ್ಕೆ ಪೋಣಿಸ್ಕೊಂಡು ಸರ ಮಾಡ್ಕೊಂಡು ನಾವು ಮಾಡ್ಬೋದು.
ಹೌದು ಸರ್. ಹ್ಞೂ ಹ್ಞೂ ಶ್ರೀ ಶ್ರೀ ಶ್ರೀಕೃಷ್ಣಗೆ ಇಷ್ಟ ಇಷ್ಟವಾದಂಥ ಮಾಲೆ ವೈಜಯಂತಿ ಮಾಲ.
ಜಪಮಣಿ, ವೈಜಯಂತಿ ಮಣಿ ಅಂತ ಕರೀತಾರೆ. ಇದ್ರ ಬಗ್ಗೆ ನಾವು ಲೇಖನ ವಿಡಿಯೋ ಎಲ್ಲ ಮಾಡಿದ್ವಿ. ಶ್ರೀಕೃಷ್ಣ ಧರಿಸ್ತಾ ಇದ್ದ ಇದನ್ನ, ಇಷ್ಟವಾದಂತಹ ಮಾಲೆ ಅಂತ. ಹೌದು. ಮತ್ತೆ ಎಲ್ಲಕ್ಕಿಂತ ಮಿಕ್ಕ ಮಿಗ್ಲ ಮಿಗ್ಲಾಗಿ ಏನಂತಂದ್ರೆ ಒಳ್ಳೆ ಮೇವಿದು.
ಹಾಂ ಹಾಂ ಓಹೋ ಹೋ.
ಇದನ್ನ ಹುಲ್ ತರ ಬೆಳ್ ಬೆಳೆಯುತ್ತಲ್ಲ, ಜೋಳದ ಗಿಡ ತರ, ಹಾ ಕಟ್ ಮಾಡಿ ಕಟ್ ಮಾಡಿ ಮೇವ್ ತರ ನಾವು ಬಳಸ್ಬೋದು.
ಜೋಳದ ಗಿಡ ಥರ ಬರ್ತದೆ. ಹಾಂ. ಹ್ಞೂ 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 ಹ್ಞೂ
ಮತ್ತೆ ಒಂದ್ಸರಿ ಹಾಕಿದ್ರೆ ಸುಮಾರು ವರ್ಷಗಳಿರ್ತವೆ ಇದು.
ಹ್ಞೂ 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 ಹ್ಞೂ
ನೀರು ಸ್ವಲ್ಪ ಜಾಸ್ತಿ ಇರಬೇಕು. ವೈಜಯಂತಿ ಮಣಿ ಅಂತ ಹೇಳಿ ಧರಿಸ್ಕೊಂಡ್ರೆ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳಿ ಸುಮಾರು ಜನಕ್ಕೆ ನಾವು ಕೊಟ್ಟಿದ್ದೀವಿ ಈ ಗಿಡಗಳನ್ನ.
ಸೂಪರ್ ಸರ್. ಹಾಂ
ಗಿಡಗಳ ಕೆಳಗೆ ಹುಟ್ಟಿದೆ ನೋಡಿ ಎಲ್ಲ ಬೀಜಕ್ಕೆ ಬೀಜ ಬೀಜ ಹುಟ್ಟಿದೆ.
ಹೌದು, ಬೀಜ ಬಿದ್ದೇ ಹುಟ್ಟಿದೆ.
ಮತ್ತೆ ನೀರು ಜಾಸ್ತಿ ಇರಬೇಕು ಅಂತ ಕಡೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಇದು.
ಹ್ಞೂ ಹ್ಞೂ
ಮತ್ತೆ ಎಷ್ಟು ಗಟ್ಟಿ ಅಂದ್ರೆ ಅಷ್ಟು ಗಟ್ಟಿ ಇದು, ಸಖತ್ತು ಕಲ್ಲು ರೀತಿ ಇರುತ್ತೆ ಇದು.
ಓಕೆ ಸರ್, ಗಟ್ಟಿ ಇರ್ತದೆ. ಹೌದು ಸರ್.
ಜಳ ಜಳ ಸೌಂಡ್ ಬರ್ತಾ ಇದೆ ನೋಡಿ, ಇದು ಫುಲ್ ಗಟ್ಟಿ, ತುಂಬಾ ಒಳ್ಳೆಯ ಗಿಡ.
ಹ್ಞೂ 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 ಸೂಪರ್ ಸರ್, ಸೂಪರ್.
ಇದು ಮೈಸೂರು ಮಲ್ಲಿಗೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಸುಮಾರು ತರದ ಮಲ್ಲಿಗೆ ಇದೆ.
ಹ್ಞೂ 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 ಹೌದು.
ಮಂಗಳೂರು ಮಲ್ಲಿಗೆ, ಮೈಸೂರು ಮಲ್ಲಿಗೆ, ಏಳು ಸುತ್ತನ ಮಲ್ಲಿಗೆ, ಜಾಜಿ ಮಲ್ಲಿಗೆ, ಆ ರೀತಿ ಒಂದು ಏಳೆಂಟು ತರದ ಮಲ್ಲಿಗೆ ಹೂವನ್ನ ಬೆಳೆಸ್ತೀವಿ ನಾವು. ಅದು ಯಾವಾಗ ಅಂದ್ರೆ ಅವಾಗ ನಮಗೆ ಹೂ ಸಿಗುತ್ತೆ, ಬೇಸಿಗೆ ಕಾಲದಲ್ಲಿ ವಿಶೇಷವಾಗಿ ಸಿಗುತ್ತೆ ಹೂವು ನಮಗೆ ಇದೆಲ್ಲಾನು.
ಹ್ಞೂ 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 ಹ್ಞೂ
ಇಲ್ಲಿ ಬನ್ನಿ, ಪಕ್ಕದಲ್ಲಿ ನೋಡ್ತಾ ಏನಂತದ್ದು ಹಲಸಿನ ಮರ. ಏನಪ್ಪ ಹಲಸಿನ ಮರ ಎಲ್ಲ ಕಡೆ ಇರುತ್ತೆ. ಇದು ವಿಶೇಷ ಏನು ಅಂತಂದ್ರೆ ಬೀಜದಿಂದ ಹಾಕಿರೋ ಹಲಸಿನ ಮರ ಇದು, ಕಸಿ ಮಾಡಿರೋದಲ್ಲ, ಗ್ರಾಫ್ಟೆಡ್ ಅಲ್ಲ ಇದು, ಬೀಜದ ಗಿಡ ಇದು.
ಓ ಹೋ ಹೋ, ಬೀಜದ ಗಿಡ. ಏನು ಸರ್ ಕಾಯಿಗಳು ಅಬ್ಬಬ್ಬ.
ಅಯ್ಯಪ್ಪ ಸಿಕ್ಕಾಪಟ್ಟೆ ಬಿಟ್ಟಿದೆ, ಆಲ್ರೆಡಿ ಅರ್ಧ ತೆಗೆದ್ಬಿಟ್ಟಿದೀವಿ ನಾವು.
ಹ್ಞೂ ಹ್ಞೂ
ಕೆಲವು ಅದೇ ಉದುರೋಗಿ ಕೆಲವೊಂದು ಕೊಳ್ತೋಗಿ ಬಿದ್ದೋಗಿದ್ದಾವೆ, ಕೆಲವೊಂದು ಕೈ ಸಿಗುವಂತ ನಾವು ಕಟ್ ಮಾಡಿದೀವಿ. ನೋಡಿ ನಿಮ್ಗೆ ಗೊತ್ತಾಗತ್ತೆ ಇಲ್ಲಿ ಇಲ್ಲಿ ಇದೆಲ್ಲ ನಾವು ಕಟ್ ಮಾಡಿದ್ವಿ, ಕೆಳಗಡೆ ಕೆಳಗಡೆ ಇರೋದೆಲ್ಲನೂ ಇಲ್ಲೊಂದು ಇಲ್ಲೊಂದು ಎಲ್ಲ ಕಟ್ ಮಾಡಿ ತಿಂದಿದ್ದೀವಿ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಬಿದ್ದೋಗಿದೆ ಕೆಳಗಡೆ. ಹ್ಞೂ ಹ್ಞೂ ಹ್ಞೂ
ಪಲ್ಯ ಕೂಡ ಮಾಡ್ಬೋದು ಅಂತ. ಇವ್ರಿಗೆಲ್ಲ ಪ್ರತಿಯೊಂದು ಭಾಗನೂ ಉಪಯೋಗನೇ. ಚಿಕ್ಕ ಕಾಯಿ ಇದ್ದಾಗ ಪಲ್ಯ ಮಾಡ್ಕೊಂಡು ತಿನ್ಬೋದು, ಮತ್ತು ಸ್ವಲ್ಪ ದೊಡ್ಡದಾದ್ಮೇಲೆ ಚಿಪ್ಸ್ ಮಾಡಿ ತಿನ್ಬೋದು, ಹಣ್ಣಾದ್ಮೇಲೆ ಹಣ್ಣು ತಿನ್ಬೋದು ನಾವು. ಹಣ್ಣಿನ ಬೀಜ ಕೂಡ ನಾವು ಸುಡ್ಕೊಂಡು ತಿಂತೀವಿ.
ಹ್ಞೂ
ಅದಾದ್ಮೇಲೆ ಈ ಎಲೆಗಳು ಒಳ್ಳೆ ಫಾಡರು, ಒಳ್ಳೆ ಮೇವು, ಹಸುಗಳಿಗಂತೂ ತುಂಬಾ ಇಷ್ಟ.
ಮೇವು.
ಈ ಉದುರೋಗಿರೋ ಎಲೆಗಳು ಕೂಡ ನಮ್ಮ ಹಸುಗಳು ತಿಂತವೆ, ಹಸಿ ಎಲೆ ತಿಂತವೆ, ಇದು ತಿಂತವೆ, ಒಳ್ಳೆ ಮೇವು ಇದು.
ಹ್ಞೂ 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 ಹ್ಞೂ
ಮತ್ತೆ ಟಿಂಬರ್ ಕೂಡ ಕೆಲಸ ಮಾಡತ್ತಿದು. ಇದು ನಾನು ಎರಡ್ ಸಾವಿರದ ಹತ್ತು ಹನ್ನೊಂದು ಆ ಸಮಯದಲ್ಲಿ ಹಾಕಿರುವಂಥದ್ದು, ಹದಿನೈದು ವರ್ಷ ಆಗ್ತಿದೆ ಹೆಚ್ಚು ಕಮ್ಮಿ.
ಹ್ಞೂ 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 ಹ್ಞೂ
ಮೊದಲೇ ಸತಿ ಹಣ್ಣು ಬರೋದಕ್ಕೆ ನಮ್ಗೆ ಒಂದು ಏಳೆಂಟು ವರ್ಷ ಟೈಮ್ ತಗೊಳ್ತು.
ಬೀಜದ ಗಿಡ ಆದದಕ್ಕೆ.
ಬೀಜದ ಗಿಡ ಆದ್ರಿಂದ ಲೇಟ್ ಆಯಿತು.
ಹಾಂ ಹಾಂ
ಮತ್ತೆ ಬೀಜದ ಗಿಡ ಅಡ್ವಾಂಟೇಜ್ ಏನು ಅಂತಂದ್ರೆ ನೇರವಾಗಿ ಬೆಳೆಯುತ್ತೆ, ಎತ್ತರವಾಗಿ ಬೆಳೆಯುತ್ತೆ, ಈ ಥರ ಗಟ್ಟಿಯಾಗಿ, ತುಂಬ ಗಟ್ಟಿಯಾಗಿ ಬೆಳೆಯುತ್ತೆ.
ಹ್ಞೂ
ಸೊ ಇದನ್ನ ಬೆಳೆದಾಗ ನೀವೊಂದು ಸ್ವಲ್ಪ ವರ್ಷಗಳನ್ನ ಕಾದ್ರೆ, ಒಂದು ಮೂವತ್ತೈದು ನಲವತ್ತು ವರ್ಷಕ್ಕಾದ್ರೆ ಖಂಡಿತವಾಗ್ಲೂ ಇದನ್ನ ಕಟ್ ಮಾಡಿ ಇದನ್ನು ಮಾರ್ಬೋದು ನಾವು.
ಗಿಡನೂ ಮಾರ್ಬೋದು.
ತೇಗಕ್ಕೆ ಪರ್ಯಾಯವಾಗಿ ಇದನ್ನು ಕೂಡ ನಾವು ಮಾರಾಟ ಮಾಡ್ಬೋದು.
ಓಹೋ ಹೋ ಹೋ ಹೋ
ತೇಗದೊಂದೇ, ತೇಗ ಬೀಟೆ ಒಂದೇ ಅರಣ್ಯ ಕೃಷಿಗೆ ಪ ಬಳಸುವಂಥ ಮರಗಳಲ್ಲ, ಈ ಥರ ಹಲಸು ಕೂಡ ನಾವು ಖಂಡಿತವಾಗ್ಲೂ ನೀವು ಗ್ರಾಫ್ಟೆಡ್ ಹಲಸು ಹಾಕಿ, ಒಳ್ಳೊಳ್ಳೆ ವೆರೈಟೀಸ್ ಹಾಕಿ, ಬೇಡ ಅಂತ ನಾನು ಹೇಳ್ತಾ ಇಲ್ಲ ಹಣ್ಣಿಗೋಸ್ಕರ.
ಹಲಸು ಕೂಡ ಬಳಸ್ಬೋದು. ಅದ್ರ ಜೊತೆಗೆ ಇದು ಒಂದು ಇರಲಿ.
ಜೊತೆಗೆ ಈ ಥರ ಒಂದು ಸ್ವಲ್ಪ ಹಾಕೊಂಡ್ರೆ ನಮ್ಗೆ ಮುಂದಕ್ಕೆ ಆದಾಯಕ್ಕೆ ಖಂಡಿತ ಅನುಕೂಲ ಆಗುತ್ತೆ.
ಹ್ಞೂ
ಕೇರಳದಲ್ಲಂತೂ ಇದನ್ನ ತುಂಬಾ ಡಿಮ್ಯಾಂಡ್ ಇದೆ ಇದಕ್ಕೆ, ತಮಿಳುನಾಡು ಕೇರಳದಲ್ಲ ಇದರ ಮನೆ ಫರ್ನಿಚರ್ ಮಾಡೋದಕ್ಕೆ ಬಳಸ್ತಾರೆ ಮರನ.
ಹ್ಞೂ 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 ಹ್ಞೂ
ಮತ್ತೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಏನಿದಾವಲ್ಲ, ಈ ವೀಣೆ, ತಬಲ ಅಥವಾ ಮೃದಂಗ, ಅದಕ್ಕೆಲ್ಲನೂ ಈ ಹಲಸಿನ ಮರದ ಮರನೇ ಬಳಸುವಂಥದ್ದು.
ಹಾಂ ಸರ್. ಹ್ಞೂ ಓಕೆ.
ಇದು ಬೇರೆ ಬೇರೆ ವೆರೈಟಿ ಕೆಸುಗಳಿದೆ ಇಲ್ಲಿ. ಇದು ಒಂದು ವೆರೈಟಿ ಕೆಸು ಮಂಗಳೂರು ಕಡೆ ತಂದಿರೋದು.
ಹ್ಞೂ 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 ಎಷ್ಟು ದೊಡ್ಡದಿದೆ ಸರ್.
ಹೌದು, ಚೆನ್ನಾಗಿ ಬೆಳೆಯುತ್ತೆ. ಇದು ಕೂಡ ತುರ್ಕೆ ಇಲ್ಲದ ಕೆಸು, ತುರ್ಕೆ ಬರಲ್ಲ ಈ ಕೆಸು, ಹಸಿರದು ಇದು ತುರ್ಕೆ ಇಲ್ಲದ ಕೆಸು.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ಬನ್ನಿ, ಇಲ್ಲಿ ಒಂದು ಬೇವಿನ ಮರಕ್ಕೆ ನಾವು ಒಂದು ಬಳ್ಳಿ ಹಬ್ಸಿದೀವಿ. ಆ ಬಳ್ಳಿ ನೋಡಿ ಮನೆ ಮೇಲೆಲ್ಲ ಹಬ್ಬಿಡಿದೆ, ಅಲ್ಲಿ ಬಿಲ್ಡಿಂಗ್ ಮೇಲೆಲ್ಲ.
ಹೌದು ಸರ್.
ಅದು ಪರ್ಪಲ್ ಯಾಮ್ ಅಂತ ಹೇಳಿ, ಒಳಗಡೆ ಇದ್ರ ಒಳಗಡೆ ಗಡ್ಡೆ ಇದೆ.
ಪರ್ಪಲ್ ಯಾಮ್. ಹ್ಞೂ ಹ್ಞೂ ಹ್ಞೂ
ಇಷ್ಟು ದಪ್ಪ ಆಗಿತ್ತು ಹೋದ್ ಸರಿ, ಐವತ್ತು ಕೆಜಿ ಬಂದಿತ್ತು ನಮ್ಗೆ ಒಂದೇ ಒಂದು ಗಡ್ಡೆ. ನಾವು ಮಂಗಳೂರು ಗೆಡ್ಡೆ ಗೆಣಸು ಮೇಳದಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ವಿ ಅದನ್ನ.
ಹ್ಞೂ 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 ಹ್ಞೂ
ತುಂಬಾ ಖುಷಿ ಆಯ್ತು ನಮಗೂ. ನಾವು ಯಾವುದು ಗೊಬ್ಬರ ಗಿಬ್ಬರ ಕೆಮಿಕಲ್ಸ್ ಏನೂ ಹಾಕಿಲ್ಲ, ತರಗಡೆಗಳಿಗೆ ಉದ್ರಿ ಮಣ್ಣು ಚೆನ್ನಾಗಿದೆ, ಆ ಮಣ್ಣಲ್ಲಿ ನಾವು ಬೆಳೆದಿದ್ವಿ, ಅಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ
ಈ ವರ್ಷ ಕೂಡ ಮತ್ತೆ ಅದರಿಂದನೇ ಬರ್ತಾ ಇದೆ, ನೋಡ್ಬೇಕು ಹೆಂಗ್ ಬರುತ್ತೆ ಅಂತ.
ಹ್ಞೂ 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 ಕೆಳಗಡೆ ಎಲ್ಲ ಸುವರ್ಣಗಡ್ಡೆಗಳಿದ್ದಾವೆ.
ಕೆಳಗಡೆಲ್ಲ ಫುಲ್ ಸುವರ್ಣಗಡ್ಡೆಗಳು, ಇದು ಅರಿಶಿಣ, ಒಂದ್ ಸ್ವಲ್ಪ ಇನ್ಸುಲಿನ್ ಪ್ಲಾಂಟ್ಸ್ ಇದಾವೆ.
ಹ್ಞೂ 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 ಹ್ಞೂ
ಇದು ಸೂಜಿ ಮೆಣಸು, ಅದೇ ಹೇಳಿದ್ನಲ್ಲ ಗಾಂಧಾರಿ ಮೆಣಸು ಅಂತ, ಚೋಟ್ ಮೆಣಸಿನ್ಕಾಯಿ, ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ, ಆ ಮೆಣಸಿನ್ಕಾಯಿ ಇದೆ.
ಓಹೋ. ಹ್ಞೂ ಹ್ಞೂ
ನಾವೇನು ಹಾಕಿದ್ದಲ್ಲ ಅದೇ ಬಂದಿರೋದೆಲ್ಲನೂ, ನಾವು ಯಾವುದೂ ನಾವು ಹಾಕಿದ್ದಲ್ಲ, ಇದೆಲ್ಲನೂ ಅದೇ ಬಂದಿರೋದು.
ತಾನಾಗೆ ಬಂದಿರೋದು. ಹ್ಞೂ ಹ್ಞೂ
ಇದು ಮುಂಡಿ ಗಿಡ ಅಂತ ಹೇಳ್ತಾರೆ. ನೀರು ಹೆಚ್ಚಿಗೆ ಟ್ಯಾಂಕ್ ಓವರ್ಫ್ಲೋ ಆಗಿದ್ದು ಬೀಳುತ್ತಿಲ್ಲಿ, ಸೊ ಅಲ್ಲಿಗೆ ಒಳ್ಳೆ ಚೆನ್ನಾಗಿ ಬರುತ್ತೆ ಇದು ಮುಂಡಿ ಅಂತ.
ಹ್ಞೂ ಹ್ಞೂ ಇದ್ರದ್ದೇನು ವಿಶೇಷ ಸರ್?
ಇದೆಲ್ಲ ಇದ್ರ ಮೇಲೆ ಹಪ್ಪಳ ಸಂಡಿಗೆ ಎಲ್ಲ ಮಾಡ್ಬೋದು ಎಲೆ ಮೇಲೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ಪ್ಲಾಸ್ಟಿಕ್ ಶೀಟ್ ಥರ ಇದೆ ಇದೆ ಅಷ್ಟು ಗಟ್ಟಿಯಾಗಿ.
ಹ್ಞೂ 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 ಹೌದು ಹೌದು ಹೌದು, ಗಟ್ಟಿ ಇದೆ,
ಮತ್ತೆ ಅದರದ್ದು ಒಂದು ಗೆಡ್ಡೆ ಬರುತ್ತೆ, ಆ ಗೆಡ್ಡೆ ಕೂಡ ತಿಂತಾರೆ, <laughs> ಚೆನ್ನಾಗಿದೆ.
ತಾಡ್ಪತ್ರೆ ಥರ ಇದೆ.
ಆಮೇಲೆ ಇಲ್ಲೊಂದು ಸ್ವಲ್ಪ ನೋಡಿ, ಇದು ಸ್ವಲ್ಪ ನೆರಳಾಗೋಯ್ತಿದೆಲ್ಲ ಬೆಳೆದ ಮೇಲೆ. ಇದು ಬಸಳೆ ಸೊಪ್ಪು, ಅಂದರೆ ಗಿಡ ಬಸಳೆ ಅಂತ ಹೇಳ್ತಾರೆ.
ಹ್ಞೂ ಗಿಡ ಬಸಳೆ. ಹ್ಞೂ ಹ್ಞೂ ಹೌದು.
ಗಿಡವಾಗಿ ಬಳ್ಳಿಯಾಗಿ ಕೂಡ ಹಬ್ಬುವಂಥದ್ದಿದೆ, ಮರವಾಗಿ ಬರುವಂಥದ್ದಿದೆ. ಇದು ಗಿಡ ಬಸಳೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇಲ್ಲಿ ಬನ್ನಿ, ಒಂದು ಸ್ವಲ್ಪ ವಿಳೆದೆಲೆ ಹಾಕೊಂಡಿದ್ದೀವಿ. ಅದಾದ ನಂತರ ಇಲ್ಲೊಂದು ಗಿಡ ಇದೆ ನೋಡಿ, ಇದು ರಕ್ತಮಿತ್ರ ಸೊಪ್ಪು ಅಂತ ಕರೀತಾರೆ. ನಮ್ಮ ಇಂದ್ರಪ್ರಸಾದ್ ಚಂದ್ರಶೇಖರ್ ಅವ್ರ ಮನೆಗೆ ಹೋದಾಗ ನಾವು ಇದನ್ನ ಪರಿಚಯ ಆಗಿದ್ದು ನಮಗೂ. ನಮ್ಮಲ್ಲೇ ಬೆಳೀತಾ ಇತ್ತು, ನಮ್ಗೆ ಗೊತ್ತಿರಲಿಲ್ಲ ಯೂಸ್ ಮಾಡೋದು ಹೆಂಗೆ ಅಂತ. ಈ ಥರ ಅನೇಕ ಸಸ್ಯಗಳು ಇರ್ತವೆ, ನಮ್ಗೆ ಗೊತ್ತೇ ಇರಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು ಸರ್.
ಇದು ನೋಡಿ, ಜಸ್ಟ್ ಹಿಂಗೆ ಅಂತೀನಿ, ರಕ್ತ ಥರನೇ ಸೇಮ್,
ಓ ಹೋ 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 ಹೋ.
ಬ್ಲಡ್ ಬರಿ ಅಂತ ಕೂಡ ಕರೀತಾರೆ ಅನ್ಸುತ್ತೆ ಇದನ್ನ.
ಬ್ಲಡ್ ಬರ್ರಿ.
ನೋಡಿ ಎಷ್ಟು ಚೆನ್ನಾಗಿ ರಕ್ತ ಥರನೇ ಬರ್ತಾ ಇದೆ.
ಹ್ಞೂ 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 ಹ್ಞೂ. ಇದನ್ನು ಬಳಕೆ ಮಾಡೋದು ಯಾವ ಥರ ಸರ್?
ಆ ರಕ್ತ ಬಳಕೆ ಏನಿಲ್ಲ, ಬಹಳ ಸರಳ. ಈ ಥರ ಕುಡಿ ಕುಡಿ ಮುರ್ಕೊಂಡು ಇದನ್ನು ನಾವು ಸಾರಲ್ಲಿ ನಾವು ಅಂದರೆ ನಾವು ಬೆರಕೆ ಸೊಪ್ಪಿನ ಸಾರು ಅಂತ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಎಲ್ಲ ಮಿಕ್ಸ್ ಸೊಪ್ಪು ಸೊಪ್ಪುಗಳು ಎಲ್ಲ ಸೊಪ್ಪು ಹಾಕಿ ಸಾರು ಮಾಡ್ತೀವಿ. ಆ ಸಾರಲ್ಲಿ ಬಳಸ್ಬೋದು ಇದನ್ನು, ಆರಾಮಾಗಿ ತಿನ್ಬೋದು ಇದನ್ನು.
ಓಕೆ, ಸೂಪರ್.
ಬನ್ನಿ, ಇದು ಪೊರ್ಕೆ ಗಿಡ. ಮುಂಚೆ ಬೊಂಬಾಯಿ ಬರ್ಲು ಅಂತ ನಮ್ಮ ಕಡೆ ಬಳಸ್ತಾ ಇದ್ವಿ ನಾವು.
ಪೊರ್ಕೆ ಗಿಡ. ಓಹೋ.
ಇದರಿಂದ ಕಡ್ಡಿಗಳನ್ನ ಕಟ್ ಮಾಡ್ಕೊಂಡು ಒಂದು ಹತ್ತಿಪ್ಪತ್ತು ಗುಚ್ಚು ಮಾಡಿ ಅದನ್ನ ಪೊರ್ಕೆ ಮಾಡ್ಕೊಂಡ್ ಬರೋರು.
ಹ್ಞೂ ಹ್ಞೂ ಹ್ಞೂ.
ಆ ಪೊರ್ಕೆನಲ್ಲಿ ಬಳಸ್ಬೇಕಾದ್ರೆ ಮ- ಚೆನ್ನಾಗಿರೋ ನೆಲದ ಮೇಲೂ ಬುಡಿಸಿದ್ರೆ ಕಸ ಕಸ ಕಾಣಿಸೋದು ನಮಗೆ. ಒಂದ್ ಎರಡು ಮೂರು ದಿನ ಈಗ ಇದ್ರದ್ದೇ ಉದುರಿ ಉದುರಿ ಆ, ಕಸ ಕಾಣಿಸ್ತಾ ಇತ್ತು.
ಹಾಂ. ಉದುರಿ ಉದುರಿ.
ಈಗ ಏನಾಗ್ತಾ ಇದೆ, ನೋ ಡಸ್ಟ್ ಅಂತೇಳಿ ಪೊರ್ಕೆ ಬರುತ್ತೆ. ಅದು ಪ್ಲಾಸ್ಟಿಕ್ ಪೊರ್ಕೆ, ಪೊರ್ಕೆ ಕೂಡ ಪ್ಲಾಸ್ಟಿಕ್ ಆಗ್ಬಿಟ್ಟಿದೆ ಇವತ್ತು ನಮಗೆ.
ಹೌದು. ಹ್ಞೂ ಹಾಂ ಹಾಂ ಹಾಂ.
ಹಂಗಾಗಿ ಅದನ್ನು ಬೇಡ, ಇದನ್ನು ಬಳಸಬೇಕು ಅಂತ ತೋರಿಸ್ಬೇಕು ಜನಗಳಿಗೆ ಅಂತ ಈ ಗಿಡಗಳು ಹಾಕೊಂಡಿದೀವಿ.
ಹ್ಞೂ
ವಿಶೇಷವಾಗಿ ನಾರ್ತ್ ಈಸ್ಟ್ ಇಂಡಿಯಾದಲ್ಲಿ ತುಂಬಾ ಬೆಳೀತಾರೆ ಅಂತ ಇದನ್ನ, ಟೈಗರ್ ಗ್ರಾಸ್ ಅಂತ ಕೂಡ ಕರೀತಾರೆ ಅಂತ ಇದನ್ನ.
ಹ್ಞೂ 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 ಹ್ಞೂ
ನಾವು ಅಲ್ಲಿಂದ ನಮಗೆ ವಸಂತ್ ಕಜೆ ಅವರು ಮತ್ತೆ ಇಂದ್ರಪ್ರಸಾದ್ ಚಂದ್ರಶೇಖರ್ ಅಂತ ಇದ್ದಾರೆ, ಅವರಿಬ್ಬರು ಗಿಡಗಳು ಕೊಟ್ಟರು, ಅವ್ರನ್ನ ತಂದು ಹಾಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಮತ್ತೆ ಏನು ಉಪಯೋಗ ಏನು ಅಂತಂದ್ರೆ, ಇದನ್ನ ಪೊರ್ಕೆ ತರ ಬಳಸ್ಬೋದು ಇದನ್ನ.
ಹ್ಞೂ.
ಇನ್ನೊಂದು ಏನಾಗಿದೆ, ಇಲ್ಲಿ ಮನೆ ಮುರಿದೋಗ್ ಎಲ್ಲ ಮುರಿದೋಗಿದೆಯಲ್ಲ, ಈ ಮುರಿದೋಗಿರೋದು ಯಾಕೆ ಅಂತಂದ್ರೆ ಪಕ್ಷಿಗಳು ಗೂಡು ಮಾಡ್ಕೊಂಡು ತಗೊಳೋಗಿರೋದಿಲ್ಲ ನಾನು.
ಮುಂದ್ಗಡೆ. ಹ್ಞೂ. ಓ ಹೋ ಹೋ, ಪಕ್ಷಿಗಳಿಗೂ ಅನುಕೂಲ ಮಾಡಿಕೊಟ್ಟಂಗೆ ಆಗ್ತದೆ.
ಪಕ್ಷಿಗಳು ಒಳ್ಳೆ ಅನುಕೂಲ ಆಗುತ್ತೆ. ಆಮೇಲೆ ನಮ್ಮ ಹಸುಗಳಿಗೆ ಒಳ್ಳೆ ಮೇವಿದು.
ಇದು ಮೇವಾಗಿ ಕೆಲಸ ಮಾಡ್ತದೆ.
ಇದನ್ನ ಕಟ್ ಮಾಡಿ ಹಾಕ್ಬಿಟ್ರೆ ಒಳ್ಳೆ ಮೇವು, ತುಂಬಾ ಚೆನ್ನಾಗಿ ತಿಂತವೆ ಇದನ್ನ, ಚೆನ್ನಾಗಿ ಬೆಳ್ಕೊಳ್ಳುತ್ತೆ.
ಹಾಂ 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 ಹಾಂ. ಚೆನ್ನಾಗಿ ಬೆಳ್ಕೊಂತದ ಹಂಗೆ. ಹಾಂ, ಎಲ್ಲ ಟಿಸ್ಲು ಹೊಡೆದಿದೆ ನೋಡಿ.
ಟೆಸ್ಟ್ ನೋಡಿದೆ ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ಪೊರ್ಕೆದು, ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಓ, ಸೂಪರ್ ಸರ್,
ಇದು
ಸೂಪರ್. ಏ ಕಸ ಕ್ಲೀನ್ ಮಾಡೋಕ್ಕೆ ಚೆನ್ನಾಗಿರ್ತದೆ.
ಕಸ್ಪರ್ಕೆ ಕ್ಲೀನ್ ಮಾಡೋಕ್ಕೆ ಒಳ್ಳೆ ಚೆನ್ನಾಗಾಗ್ತದೆ.
ಹ್ಞೂ ಹ್ಞೂ ಹ್ಞೂ.
ಮನೆ ಒಳಗಡೆ ಟೈಲ್ಸ್ ಮೇಲೆ, ಗ್ರಾನೈಟ್ ಮೇಲೆ ಕ್ಲೀನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ ಸರ್.
ನಮ್ಮಲ್ಲಿ ಪೊರ್ಕೆಗಳು ಸುಮಾರು ಥರ ಮಾಡ್ತಾರೆ. ನಮ್ಮದು ಹಂಚಿಕಡ್ಡಿ ಪೊರ್ಕೆ ಸಿಗುತ್ತೆ, ತೆಂಗಿನಕಾಯಿಯಿಂದ ಪೊರ್ಕೆ ಮಾಡ್ತೀವಿ, ಈಗ ತೆಂಗಿನ ಗರಿಯಿಂದ, ಈಚೆ ಈಚಲು ಈಚಲಿಂದ ಪೊರ್ಕೆ ಮಾಡ್ತೀವಿ, ಇದರಿಂದನೂ ಪೊರ್ಕೆ ಮಾಡ್ತೀವಿ.
ಹ್ಞೂ. ಹೌದು. ಈಚಲ ಕಡ್ಡಿ. ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವೊಂದು ಈ ರೀತಿದು ಬಲ ಅಂತ ಒಂದು ಹೇಳ್ತದೆ, ಗಿಡ ಕಾಣಿಸ್ತಿಲ್ಲ ನಿಮಗೆ, ಅದರಿಂದ ಕೂಡ ಪೊರ್ಕೆ ಮಾಡ್ತೀವಿ ನಾವು.
ಹ್ಞೂ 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 ಹ್ಞೂ.
ಸುಮಾರು ಥರದ್ದು ಮಾಡ್ತೀವಿ. ಬಟ್ ಇದು ಮನೆ ಒಳಗಡೆ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯ ಒಂದು ಸಸ್ಯ ಪೊರ್ಕೆ ಗಿಡ.
ಓ.
ಇದನ್ನ ಇದರಿಂದನೇ ಬೆಳೆಸ್ಬೋದು. ಚಿಕ್ಕ ಚಿಕ್ಕ ಗಿಡ ಬರ್ತಾ ಇರೋ ತೋರಿಸಿ ನೋಡಿ, ಇಲ್ಲಿ
ಹ್ಞೂ ಹ್ಞೂ ಹ್ಞೂ. ಕುಡಿ ಥರ.
ಕುಡಿ ಥರ ಹಿಂಗೆ ಬಾಳೆಗೆ ಹೆಂಗೆ ಬರುತ್ತಲ್ವ ಆ ರೀತಿ ಬರ್ತಾ ಇದೆ.
ಹಾಂ ಹಾಂ.
ಇದನ್ನ ಕಿತ್ತು ನೆಟ್ಟರೆ ಗಿಡ ಬೆಳೆಯುತ್ತೆ.
ಓ.
ಇದು ನೋಡ್ತಾ ಇರುವಂತದ್ದು ಜಡೆ ಹತ್ತಿ ಅಥವಾ ನಾಟಿ ಹತ್ತಿ ಅಂತ ಕರೀತಾರೆ, ಮರ ಹತ್ತಿ ಅಂತ ಕೂಡ ಕರೀತಾರೆ. ದೊಡ್ಡದಾಗಿ ಮರ ತರ ಆಗುತ್ತೆ ನೋಡಿ, ಸ್ವಲ್ಪ ನೀವು ಹೈಟ್ ಆಗಿ ಬೆಳೆಯುತ್ತೆ ತುಂಬಾ.
ಹೌದು ಸರ್.
ಮುಂಚೆ ಎಲ್ಲ ಪ್ರತಿಯೊಬ್ಬರು ಮನೆ ಮುಂದೆ ಇರ್ತಾ ಇತ್ತು, ಸಹಜವಾಗಿ ಇರ್ತಾ ಇತ್ತಿದ್ದು.
ಹಾಂ.
ಬಟ್ ಬಿ ಟಿ ಕಾಟನ್ ಬೇರೆ ಬೇರೆದೆಲ್ಲ ಬಂದು ಅದರ ಹಾವಳಿಗೆ ಮಾಯ ಆಗ್ಬಿಟ್ಟಿದ್ದಾವೆ.
ಇದೆಲ್ಲ ಮಾ ಮಾಯ ಆಗ್ಬಿಟ್ಟದೆ ಈಗ.
ನಾವು ಇದನ್ನ ನಮ್ಮ ತೋಟದಲ್ಲಿ ಸುಮಾರು ವರ್ಷಗಳಿಂದ ಉಳಿಸ್ಕೊಂಡಿದೀವಿ. ಆ, ಒಂದ್ಸರಿ ಹಾಕ್ಬಿಟ್ರೆ ಹತ್ತಾರು ವರ್ಷ ಗಿಡ ಇರುತ್ತೆ. ಮತ್ತೆ ವಿಶೇಷ ಏನು ಅಂತಂದ್ರೆ, ಈ ಹತ್ತಿ ಬಿಡಿಸ್ಬೇಕಾದ್ರೆ ನೋಡಿ, ಬಿಡಿಸೋದು ತುಂಬಾ ಸುಲಭ.
ಹೋ ಹೋ ಹೋ.
ಸುಮ್ಮನೆ ಹಿಂಗೆ ಅಂದ್ಬಿಟ್ರೆ ಸಾಕು, ಬೀಜ ಸಪ್ರೇಟಾಗಿ ಬಂದ್ಬಿಡುತ್ತೆ.
ಓಹೋ ಹೋ ಹೋ.
ಮತ್ತೆ ಬೇರೆ ಎಲ್ಲ ಹತ್ತಿಗಳಿಗೆ ಬೀಜಗಳು ಸಪ್ರೇಟ್ ಸಪ್ರೇಟ್ ಇರ್ತವೆ, ಇದು ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ.
ಸಪ್ರೇಟ್ ಸಪ್ರೇಟ್ ಬೀಜ ಇರ್ತದೆ. ಹೌದು ಹೌದು.
ಮೋಸ್ಟ್ಲಿ ಇದು ಜಡೆ ಥರನೇ ಕಾಣಿಸುತ್ತಲ್ಲ, ಹಂಗಾಗಿ ಜಡೆ ಹತ್ತಿ ಅಂತ ಕೂಡ ಕರಿಬೋದು ಅನ್ಸುತ್ತೆ.
ಸೂಪರ್ ಸರ್. ಹ್ಞೂ, ಅದಕ್ಕಾಗಿ ಜಡೆ ಹತ್ತಿ ಅಂದು. ಹಾಂ ಹಾಂ ಹಾಂ
ದೇವರ ಒಂದು ವಸ್ತ್ರಗಳಿಗೆ, ಅದು ಗೆ- ಗೆಜ್ಜೆ ವಸ್ತ್ರಕ್ಕೆ ಅಥವಾ ಬ- ಬತ್ತಿ ಮಾಡಬೇಕು, ದೀಪ ಮಾಡೋಕ್ಕೆ, ಅದಕ್ಕೆಲ್ಲನೂ ತುಂಬಾ ಒಳ್ಳೆಯ ಹತ್ತಿ ಇದು, ತುಂಬಾ ಚೆನ್ನಾಗಿರುತ್ತೆ.
ಹಾಂ ಬತ್ತಿ ಮಾಡೋಕ್ಕೆ.
ಇದು ಎಲ್ಲರೂ ಬಳಸ್ಬೋದು ಇದನ್ನ. ಒಂದ್ಸರಿ ಹಾಕ್ಬಿಟ್ರೆ ಹತ್ತು ವರ್ಷ ಇರುತ್ತೆ.
ಸೂಪರ್ ಸರ್. ಮನೆ ಮುಂದೆ ಒಂದು ಗಿಡ ಹಾಕ್ಕೊಂಡ್ರೆ ಸಾಕು.
ಒಂದು ಗಿಡ ಹಾಕೊಂಡ್ಬಿಟ್ರೆ ಸಾಕು, ನಮಗೆ ಚೆನ್ನಾಗಿರುತ್ತೆ.
ಮೊದಲು ಮುಂಚೆ ಎಲ್ಲ ಮತ್ತೆ ಇದೇ ಹತ್ತಿನೇ ಬಳಸ್ತಿದ್ರು, ಈಗೆಲ್ಲ ಬೇರೆ ಬೇರೆ ವೆರೈಟಿ ಹೈಬ್ರಿಡ್ ಬಂದಿದ್ದಾವೆ.
ಹಾ, ಬಳಸ್ತಾ ಇದ್ರು. ಬೇರೆ ಬೇರೆ ಎಲ್ಲ ಹೈಬ್ರಿಡ್ ಬಂದಿದೆ.
ಹಾಂ ಹಾಂ ಸೂಪರ್ ಸರ್. ಎಷ್ಟು ಆಕರ್ಷಕವಾಗಿದೆ ನೋಡಿ, ಒಂದಕ್ಕೊಂದು ಬೀಜಗಳು ಅಂಟ್ಕೊಂಡು ಸೇಮ್ ಜಡೆ ಥರನೇ ಇದೆ.
ಹೌದು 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 ಹೌದು.
Super sir.
ಶಂಖಪುಷ್ಪ ಇದು ಅಂದ್ರೆ ಸಾಮಾನ್ಯ ಸಾಮಾನ್ಯವಾಗಿ ನಾವು ನೀಲಿ ಶಂಖಪುಷ್ಪ, ಬಿಳಿ ಶಂಖಪುಷ್ಪ ನೋಡಿರ್ತೀವಿ. ಇದೊಂಥರ ಪಿಂಕ್ ಕಲರು, ತಿಳಿ ಆ, ಕೆಂಪು ಪ- ಬಣ್ಣ ಶಂಖಪುಷ್ಪ ನೋಡೋಕೆ ತುಂಬಾ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಇದು ಒಂದ್ ದೇವ್ರ ಪೂಜೆಗೆ ಒಂದು ಬಳಸ್ಬೋದು. ಮತ್ತೆ ನೀಲಿ ಶಂಖಪುಷ್ಪನ ಟೀ ತರ ಮಾಡ್ಕೊಂಡು ಕುಡಿಬೋದು. ಈ ಎಲೆಗಳು ಹಸುಗಳಿಗೆ ಒಳ್ಳೆ ಮೇವು.
ಇದರಲ್ಲೇನೂ ಹಸುಗಳು ತಿಂತಾವೆ ಸರ್?
ಶಂಖಪುಷ್ಪ ಎಲೆ, ಹೂವು ಪ್ರತಿಯೊಂದು ತಿಂತವೆ ಹಸುಗಳು, ತುಂಬಾ ಒಳ್ಳೆ ಖುಷಿಯಾಗಿ ತಿಂತವೆ ಅದನ್ನ.
ಹ್ಞೂ ಹ್ಞೂ ಹ್ಞೂ
ನಾವು ಹತ್ರದಲ್ಲಿ ಬಳ್ಳಿ ಬಳಸ್ಕೊಂಡಿರೋದ್ರಿಂದ ನಮಗೆ ಕಟ್ ಮಾಡಿ ಹಾಕೊಬೋದು, ಮೇವಾಗಿ ಬಳಸ್ಬೋದು ಇದನ್ನ.
ಹ್ಞೂ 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 ಇದನ್ನು ಮನುಷ್ಯರು ಬಳಸೋದ್ರಿಂದ ಏನು ಪ್ರಯೋಜನ ಇದೆ ಸರ್?
ಆ, ಇದನ್ನ ಮನುಷ್ಯರು ಕೂಡ ಬಳಸ್ಬೋದು. ಇದನ್ನ ದೇಹಕ್ಕೆ ತುಂಬಾ ತಂಪು, ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಮತ್ತೆ ನಾನು ಕೇಳ್ಪಟ್ಟಂಗೆ ಸ್ವಲ್ಪ ಬ್ರೈನ್ ಟಾನಿಕ್ ತರ ಕೆಲಸ ಮಾಡುತ್ತೆ, ಆ, ಮಕ್ಕಳಿಗೆಲ್ಲ ತುಂಬಾ ಒಳ್ಳೇದು ಅಂತ ಕೂಡ ಕೇಳ್ಪಟ್ಟಿದ್ದೀನಿ.
ಮಕ್ಕಳಿಗೆ ಒಳ್ಳೇದಂತ ಹೇಳ್ತಾರೆ. ಹ್ಞೂ ಹ್ಞೂ ಹ್ಞೂ
ಎಸ್ಪೆಷಲಿ ನೀಲಿ ಕಲರ್ ಶಂಖಪುಷ್ಪ ತುಂಬಾ ಬಳಸ್ತಾ ಇದ್ದಾರೆ.
ಹೌದು.
ಅದನ್ನ ಟೀ ತರ ಕೂಡ ಮಾಡ್ತಾ ಇದ್ದಾರೆ, ಕಷಾಯ ತರ ಮಾಡ್ತಾ ಇದ್ದಾರೆ, ಪೀ ಫ್ಲವರ್ ರೈಸ್ ಅಂತ ಕೂಡ ಮಾಡ್ತಾ ಇದ್ದಾರೆ, ಚಿತ್ರಾನ್ನ ತರ ಮಾಡಿ ಕೂಡ ತಿಂತಾ ಇದ್ದಾರೆ.
ಹ್ಞೂ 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 ಹ್ಞೂ
ತುಂಬಾ ಒಳ್ಳೆಯದು, ಇದನ್ನ ಬಳಸ್ಬೋದು, ಬೆಳೆಸ್ಬೋದು.
ಹ್ಞೂ ಇದು ನೋಡೋಕ್ಕೆ ತುಂಬ ಡಿಫ್ರೆಂಟ್ ಕಲರ್ ಇದೆ ಸರ್.
ಹಾ, ಡಿಫ್ರೆಂಟ್ ಕಲರ್ ಚೆನ್ನಾಗಿದೆ ಇದೊಂಥರ.
ಬಿಳಿ ನೀಲಿ ನೋಡಿದ್ವಿ, ಇದೊಂಥರ ಡಿಫ್ರೆಂಟ್ ಕಲರಲ್ಲಿದೆ.
ಹೌದು ಹೌದು ಹೌದು.
ಇದರಲ್ಲೂ ಸರ್ ಈಗ ನಾನು ನೋಡಿದಂಗೆ ಈ ಈ ದಳಗಳಿದಾವಲ್ಲ, ಪದರಗಳು ಎರಡು ಮೂರು ಪದರಗಳಿರೋ ಬರ್ತವೆ.
ಹಾ, ಆ ಎರಡು ಮೂರು ಪದರ ಇರ್ತವೆ. ಹೌದು, ನೀಲಿದಲ್ಲಿ ಬಿಳಿನಲ್ಲಿ ಪದರ ಪದರಗಳೇ ಇರ್ತವೆ ಇದು.
ಹ್ಞೂ ಹೌದು. ಓಕೆ.